ಮಾಳಿಂಗರಾಯ ಮತ್ತು ಅಮೋಘ ಸಿದ್ಧ ಸುಮಿತ್ರಬಾಯಿ ನಿನ್ನಲ್ಲಿ ಭೇದ ಭಾವ ಇರ್ಲಿಲ್ಲಪ್ಪ ಅಂದ್ರೆ ಮಾಳಿಂಗರಾಯನ ಗಾಯನ ಸಂಘ ಅನ್ನೋದು ತೆಗಿ, ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಅಂತೇಳಿ ಬೋರ್ಡ್ ಹಾಕು ಅಂತೇಳಿ ಮಾತು. ಇನ್ನ ನೀ ಬೋರ್ಡ್ನ್ಯಾಗ ಇದೀನ, ಬೋರ್ಡ್ನ್ಯಾಗ
ಒಳಗೆ ದಿಲ್ಲಾಗಿರ್ಬೇಕು. ನಿಮ್ಮ ಮುಂದೆ ಪಿಕ್ಚರ್ ಬೋರ್ಡ್ ತಗೊಂಡು ಹಾರಾದಿ ಮೂರಾದಿ ಮಣ್ಣು ಮಾಡ್ತೀರಿ.
ಪಿಕ್ಚರ್ ಮುಂದೆ ತಗೊಂಡು ಏನ್ ಮಾಡಕತ್ತೀವಿ? ಮೊದಲು ಒಳಗಿರಬೇಕು ಮನಸ್ಸಿನೊಳಗ.
ಹೌದಾ?
ಇವತ್ತು ನನ್ನ ಪ್ರಾಣವನ್ನ ಎಷ್ಟು ಮಾಳಿಂಗರಾಯನ ಮೇಲೆ ನನ್ನ ಪ್ರಾಣ ಭಕ್ತಿ ಇಟ್ಟಿಲ್ಲ, ಅಷ್ಟೇ ಪ್ರಾಣ ಭಕ್ತಿ ನನ್ನಪ್ಪ ಅಮೋಘ ಸಿದ್ಧನ ಮೇಲೆ ಅದ ನನಗ.
ಬೋರ್ಡ್ ಹಾಕೊಂಡ್ರೆ ಅಮೋಕ್ಷಿದ್ದನ್ನ ಯಾಕೆ ಬಹಳ ಜೀವಾದಿ ಅಂತ ತಿಳ್ಕೊತಾರ ಮಂದಿ ಅಲ್ಲ.
ಬೋರ್ಡ್ ಹಾಕಿರ ಅಟ್ಟೆ ಅಮೋಘ ಸಿದ್ಧತ್ತಾರ, ಅಮೋಘ ಸಿದ್ಧನ ಫೋಟೋ ಪೂಜೆ ಮಾಡ್ರೆ ಅಟ್ಟೆ ಅವನ ಮೇಲೆ ಭಕ್ತಿ ಎತ್ತಾರ, ಅಮೋಘ ಸಿದ್ಧನ ಗುಡಿ ಹೋಗಿ ನಮಸ್ಕಾರ ಮಾಡ್ರೆ ಅಟ್ಟೆ ಅಮೋಘ ಸಿದ್ಧನ ಭಕ್ತ ತರನ
ಅನ್ನಂಗಿಲ್ಲ ಮಾಸ್ತರ,
ಅನ್ನಂಗಿಲ್ಲ. ಯಾಕಪ್ಪ ಅಂತಾರ ನಮ್ಮ ಹೃದಯದೊಳಗಿರ್ಬೇಕಾ, ಹೌದಿಲ್ಲ?
ಹಾ ಹೌದು ಹೌದವ, ಹೌದು.
ನೀನ ಇನ್ನ ಬೋರ್ಡ್ ಮ್ಯಾಗ ಅದಿ, ಆ ಬೋರ್ಡ್ನ ವಿಷಯ ಬಿಟ್ಟು ಬಿಡು, ಅಜ್ಞಾನದೊಳಗೆ ಮಾತಾಡೋದು ಬಿಡು.
ನಿಮ್ಮ ಬೋರ್ಡ್ ಎಲ್ಲ ರಿಪೇರಿ ಬಂದಾವು, ಫಿಟ್ಟಿಂಗ್ ಮಾಡ್ಬೇಕು ನಿಮ್ಮ ಬೋರ್ಡ.
ನಾ ಹಾಲು ಮತ್ತದ ಎರಡು ಟೊಂಗಿಗಳದಾವ, ಬಾಡ್ಡಿ ಮಾತ್ರ ಒಂದದ, ಟೊಂಗಿಗಳ ಎರಡದವ.
ಹಂಗ
ಅಮೋಘ ಸಿದ್ಧನ ಮಟ್ಟ ಮಣಿದ ಒಂದು ಟೊಂಗಿ, ಮಾಳಿಂಗರಾಯನ ಮಟ್ಟ ಮಣಿದ ಒಂದು ಟೊಂಗಿ, ಒಂದು ಗಿಡಕ್ಕೆ ಎರಡು ಟೊಂಗಿಗಳ ಬೆಳೆದವ.
ಬಾಡಿ ಒಂದ ಅದು
ಬಾಡ್ಡಿ ಒಂದದ, ಒಂದು ಟೊಂಗಿ ಒಳಗ ನೀವು ನಿಂತೆ, ಒಂದು ಟೊಂಗಿ ಒಳಗೆ ಈಚೆ ಕಡೆ ಸೈಡ್ ನಾನು ನಿಂತಿ ಪೈಲಾನೇನೆ ಮಾತಾಡಿನ್ಯಾ.
ಬೋರ್ಡ್ ಹಾಕೊಂಡ್ಬಿರುತ್ತೆ. ಏನ್ ಹುಚ್ಚಾಗ್ಯಾವಪ್ಪ ಮಾಸ್ತರ್ಗಳು.
ಮಾಸ್ತರ್, ನಾ ದುಡ್ಕೋದನ್ನ ಎರಡೂ ದೇವರು ಸಮ ದುಡ್ಕೋತೀನಿ, ನೀ ಏನ್ ಹಂಗೇನು ಮಾತಾಡ್ಲಿಕ್ಕೆ ಬೇಡ. ನನ್ನ ಮಟ್ಟ ಮನೆ ಐತಿ, ನಾ ಅಮೋಘ ಸಿದ್ಧನ ಭಕ್ತರು ಇಲ್ಲಿ ಅದಾರ,
ಹಾ, ನಾ ಮಾತಾಡ್ದಂಗೆ ನಡಿತೈತಿ.
ನೀ ಮಾತಾಡಿದಂಗ ನಡೀತದ. ಮಾರಾಯ ಮಾಸ್ತರ್ ಒಂದು ಮಾತು ಹೇಳ್ತೀನಿ, ಎಲ್ಲಿ ನಿಂತರು ಇದೇ ಮಾತ ಹೇಳ್ತೀನಿ ನಾ.
ಧರ್ಮದ ಸ್ಟೇಜ್ನ್ಯಾಗ
ಹೌದಿಲ್ಲ? ಬೋರ್ಡ್ ಅಜೆಂಡಾ ಹಣಿ ಕಟ್ಕೋರಿ ನೀವು, ಹಿಂದಿಲ್ಲ ನಿಮ್ ಕಚ್ಚಿ ಕಟ್ಕೊಂಡು ಹೋಗ್ರಿ ಕಚ್ಚಿಗೆ,
ಏ ಹುಚ್ಚ ಕಾಚ ಕಾಚ ಕಾಚಿ ಪಾಚಿಲ್ಲ,
ಮತ್ತು ಕಚ್ಚಿ ಕಟ್ಕೊಂಡು ಹೋಗು.
ಕಚ್ಚಿಗೆ ಕಟ್ಕೋತಾರೆ, ಕಾಚಿ ಪಾಚಿಲ್ರಿ ಅವರು.
ಇರ್ಲಿ, ಮಾತು ಹೆಂಗಾರ ಇರುವ ತಕ್ಕ ದೇವರ ಮತ್ತು ಭಕ್ತರ ಪಾಲ ವಿಷಯ ಹಿಡಿದಿದ್ದೀವಿ.
ಹೌದ್, ಹಿಡಿದಿದ್ದಾಗ್ಯದ.
ದೇವರ ಪಾಲ ಸರ್ಜೋಡ ಕಲಾವಂತರ ಬಿಟ್ಟಿವಿ, ಭಕ್ತರ ಪಾಲ ನಮಗದ. ಒಂದು ಮಾತು ಹೇಳಿದ್ನ, ಭಕ್ತರಿದ್ದಾಗನೇ ನಿಮ್ಮ ದೇವರ ಪೂಜೆ ಐತೀಗ.
ಈಗ ಆಯ್ತು, ಈಗ ಸದ್ಯದಾಗ
ಅವಾಗ ನಿಮ್ಮ ದೇವರ ದೇವರನ್ನೇ ಕುಂದಿರ್ತವನು ಇಲ್ಲ. ಒಂದು ಕಲ್ಲ ಕಾಡಗಲ್ಲು ಇದ್ದಿದ್ದನ್ನ ಕಟ್ಟದು ಶಿಲ್ಪಿಯಾಗಿರ್ತಕ್ಕಂಥ ಕಟ್ಟದು ಕಟ್ಟದು ಕಟ್ಟದ ಮೂರ್ತಿ ಮಾಡಿ ಇವತ್ತು ಮಾಳಿಂಗರಾಯಂದಾಗಲಿ, ಬೀರಪ್ಪಂದಾಗಲಿ, ಅಮೋಘಸಿದ್ನಾಗಲಿ, ಸೋಮಲಿಂಗನಾಗಲಿ ಒಬ್ಬ ಭಕ್ತಗಿರ್ತಕ್ಕ ಕಟ್ಟದ ಕಟ್ಟದ ಮೂರ್ತಿ ಮಾಡಿ ತಂದ ಗುಡಿಯೊಳಗ ಮೆರವಣಿಗೆ ಮಾಡ್ಕೊಂತ ಗುಡಿಯೊಳಗ ತಂದು ಇಟ್ಟಾಗನೇ ಅವಾಗ ನಿಮ್ಮ ದೇವರಾದವ.
ಹೌದು, ಯಾರೇ ಸಿದ್ಧರ ಅಲ್ಲಿ ದೇವ್ರಾದ.
ಅದಕ್ಕೆ ಮದಗೋಣ ಮಹಾರಾಜ್ ಹೇಳ್ರಿ ಒಂದು ಹಾಡು, ನೀವೆಲ್ಲರೂ ಕೇಳಿರಿ, ಕ್ಯಾಸೆಟ್ಟು ಮಾಡಿಬಿಟ್ಟಾರ.
ಏನು ಹಾಡಿದ್ರ ನಪ್ಪ ಮಲ್ಮಿ ಮಹಾರಾಜರು?
ಎಲ್ಯಾನ ಹೇಳ್ರಿ ನಿಮ್ಮ ಮನೆ ದೇವರ, ಎಲ್ಲಾನ ಹೇಳು ನಿಮ್ಮ ಮನೆದೇವರ. ಗುಡಿಯೊಳಗಿಲ್ಲ ಗದಿಗೆ ಮ್ಯಾಲ ಕರಿ ಕಲ್ಲ, ಗುಡಿಯೊಳಗಿಲ್ಲ ಗದಿಗೆ ಮ್ಯಾಲ ಕರಿ ಕಲ್ಲ. ಸುಳ್ಳೆ ನಮ್ಮ ಜೋಡಿವಾದ ಕುದಿಲ್ಲ, ಸುಳ್ಳೆ ನಮ್ಮ ಜೋಡಿವಾದ ಕುದಿಲ್ಲ. ಎಲ್ಲಾನ ಮಾಸ್ತರ ಎಲ್ಲಾನ ಹೇಳು ನಿಮ್ಮ ಮನೆ ದೇವರ, ಎಲ್ಲಾನ ಹೇಳು ನಿಮ್ಮ ಮನೆ ದೇವರ.
ಅವ್ರ ದೇವ್ರ ಬೋನ್ಯಾಗ ಬೋನ್ಯಾಗ.
ಎಲ್ಲದಾನ ದೇವರ?
ಗುಡಿ ಒಳಗ್ ಕೂತ್ರ ದೇವ್ರ, ಹೊರಗಿದ್ರ
ಗುಡಿಯೊಳಗ ಕೂತ್ರ ನಿಮ್ಮ ದೇವನ ದೇವರ ಗುಡಿ ಬಾಗಿಲಿ ಕೀಲಿ ಯಾಕೆ ಹಾಕ್ತೀರಿ?
ಯಾಕೆ ಹಾಕ್ತೀರಿ?
ಹೇಳ ಮುಂದಿನ ಸಂದಿಗೆ.
ಎಟ್ಟ ಉದಾಹರಣೆ.
ಹೌದಿಲ್ಲ?
ಹೌದು.
ಗುಡಿಗೆ ಬಾಗಿಲ ಯಾಕೆ ಕೀಲಿ ಹಾಕ್ತೀರಿ?
ಹೌದು.
ಗುಡಿಯೊಳಗಿದ್ರೆ ಕಾಯ್ಬೇಕಲ್ಲ ಅವ್ನು ದೇವರು.
ಹಾ, ಕಾಯ್ಬೇಕಲ್ಲ ಬಂಗಾರ.
ದೇವ್ರಂದ್ರ ಏನ?
ಏನು?
ದೇಹ ಇಲ್ಲ, ವ ಅಂದ್ರ ವರ್ಣ ಇಲ್ಲ, ರು ಅಂದ್ರ ರೂಪವಿಲ್ಲ.
ಇಲ್ಲ. ವರ್ಣ ಇಲ್ಲ,
ಇದಕ್ಕೆ ದೇವರು, ಇದೇ ದೇವರು.
ಹೌದು ಹೌದು.
ಮೊದಲು ದೇವರ ಅರ್ಥ ತಿಳ್ಕೋರಿ, ನಂತರ ಬಿಡಿಸಿ ಹೇಳ್ರಿ ನನಗ.
ಹೌದು.
ದೇವರಿಗೆ ದೇಹ ಇಲ್ಲ, ವರ್ಣ ಇಲ್ಲ, ರೂಪ ಇಲ್ಲ.
ದೇಹನೇ ಇಲ್ಲ, ಹೌದು.
ಅದೇ ದೇವರು. ಎಲ್ಲದ? ಬರೇ ಬಯಲಾಗದ, ಬಯಲಾಗದ, ಕಣ್ಣಿಗೆ ಕಾಣೋದಿಲ್ಲ ದೇವರು, ಅದೇ ದೇವರು.
ಕಾಣೋದಿಲ್ಲ.
ಮೊದಲ ದೇವರನ್ನು ಅಂತ ಅರ್ಥ ಬಿಡಿಸಲಕ್ಕಾವತ್ತು, ಮತ್ತಿವ್ರು ದೇವ್ರನ್ನ ಬೆಳೆಸಾರು.
ಏನು 50
ನಿಮ್ಮ ದೇವರ ನಮ್ಮ ಭಕ್ತರ ಕುನಿ ಅಂದ್ರ ಕುನಿಬೇಕು, ಏಳಂದ್ರ ಏಳಬೇಕು, ಬಾ ಅಂದ್ರ ಬರ್ಬೇಕು, ಹೋಗಂದ್ರ ಹೋಗ್ಬೇಕು.
ಹೌದಪ್ಪ, ಭಕ್ತಗೆ 1 ಲಕ್ಷ ರೂಪಾಯಿ ಕೊಡ್ತು ನಮ್ಮ ಮನೆ ದೇವ್ರಿಗೆ ಒಬ್ಬಂಗೆ ಬಾ ಅಂತ ಹೇಳಿ ಇವತ್ತು.
ಹಾ, ಭಕ್ತರ ಮನೆಯೊಳಗ ನಿಮ್ಮ ದೇವರ ಆಳೆನ ಆಳಾಗಿ ದುಡ್ದಾರ, ಆಳೆನ ಆಳಾಗಿ ದುಡ್ದಾನ ನಿಮ್ಮ ದೇವರ.
ಹೌದು ಹೌದವ.
ಪಂಡರಪುರ ವಿಠ್ಠಲ ಸಂತ ಸಕ್ಕುಬಾಯಿ ಮನೆಯೊಳಗ ಅತ್ತೆ ನೆಗೆಂದ್ರೆ ಎಷ್ಟೋ ಕಾಡ್ತಿದ್ರ ಕರೆ, ಸಕ್ಕುಬಾಯಿ ಪಂಡರಪುರಕ್ಕೆ ಹೋಗುವಂತ ಸಂದರ್ಭದಾಗ ಕಂಬಕ್ಕೆ ಕಟ್ಟಿ ಹಾಕಿರ ಸಂತ ಸಕ್ಕುಬಾಯಿನ.
ಹೌದು. ಹೌದು, ಕಟ್ಟಿ ಹಾಕಿದ್ರು.
ಕಂಬಕ್ಕೆ ಕಟ್ಟಿ ಹಾಕಿದಂತ ಸಂದರ್ಭದ ಪಂಡರಪುರದ ವಿಠ್ಠಲ ಬಂದ ಸಕ್ಕುಬಾಯಿ ಮನೆಯೊಳಗ ಬಂದ, ಸ್ವತಃ ಆಕೆ ಮನೆಯೊಳಗ ಹೆಂಡಕಸ ಮಾಡ್ಯಾನ, ರೊಟ್ಟಿ ಮಾಡ್ಯಾನ, ಜ್ವಾಳ ಬೀಸನ, ಗಂಡನ ಕೈಯಾಗ ಆಳಾಗಿ ದುಡ್ದನ ಸಂಕುಬಾಯಿ ಗಂಡನ ಕೈಯಾಗ.
ಹೌದು ಹೌದಲ್ಲ.
ಹೇಮರೆಡ್ಡಿ ಮಲ್ಲಮ್ಮನ ಮನೆಯೊಳಗ ಆಳಾಗಿ ದುಡ್ದನ ಮಲ್ಲಯ್ಯ. ನಿಮ್ಮ ಮಲ್ಲಯ್ಯ ಏನ್ ಮಾಡಿದ? ಆಕೆ ಮನೆಯೊಳಗ ಹಾಡ್ಯಾಡಿ ಜೋಳ ಬೀಸ್ಯಾನ, ಹಾಡ್ಯಾಡಿ ಜೋಳ ಬೀಸ್ಯಾನ.
ನಿಮ್ಮ ದೇವ್ರ ಮಲ್ಲಯ್ಯ ಬಂದು ಹಾಡ್ಯಾಡ್ ಬೀಸ್ಯಾನು.
ಭಕ್ತರನ್ನ ದುಡಿಸ್ಕೊಳ್ಳೋ ತಾಕತ್ತು ನಿಮಗೆಲ್ಲಿ ದೇವರ ಕರ, ಈ ದೇವರ ದುಡಿಸ್ಕೊಳ್ಳುವಂತ ತಾಕತ್ತು ಭಕ್ತರ ಬಂದದ.
ಸುಮ್ಮ ಒಂದು ಪದ ಹಾಡಿ ಮುಗಿಸೇ ಬಿಡ್ತೇನ್ರಿ ನಾನು.
ಆಯ್ತು, ಒಂದ್ ಚಾಲ್ ಹಾಡಿ ನಾವು ಮುಗಿಸ್ಬಿಡ್ತೇವೆ.
ಚಾಲ ಹಾಡಿದವ್ರನ್ನೇ ಮುಂದೆ ಹೇಳಿಕೆ ಆಗೋದದ.
ದೇವ್ರ ದೇವ್ರ
4:30 5 4:30 ಅದ. ಆ ಪಟ್ಟಿ ಅಂಗಡಿ ಪಾರು ಮೇಲೆ ಒಂದು ಚಾಲ, ಸಣ್ಣ ಚಾಲ ಒಂದು ಹಾಡಿದವ್ರನ್ನ.
ಅವರು ಮಾಸ್ತರ್ ಹಾಡ್ಯಾರ ಆಗಲೇ.
ಇನ್ನ ಬಾಳ ಚಂದ. ಇನ್ನ ಇವನ ಮಾಸ್ತರ್ ಸ್ವಚ್ಛಂಗ ತೊಳಿಬೇಕು ಮಾಡಿನ ಕರೆ.
ಏನ್ ಮಾಡುದು?
ಬಾಕಿ ಉಳದದ.
ಹೌದ್.
ನೀ ಇವತ್ತು ಯರಗಟ್ಟಿ ತಾಲೂಕನೇ, ನನಗ ನಿನಗ ಅಲ್ಲಿ ನನ್ನ ಊರಿಗೆ ನಿನಗ ಬಾಳ ದೂರ ಇಲ್ಲ.
50 ಸೀಟಿರಿ ಯರಗಟ್ಟ ನಿಮ್ಮ
ಬರೀ 16 ಕಿಲೋಮೀಟರ್ ಏನಂದ್ರೆ ಅಲ್ಲಿ ಬಂದು ಮಾತಾಡೋನು. ಹಾ, ಸತ್ತಿಗೇರಿ ಒಳಗ.
ಹೌದ್.
ನಾಲ್ಕೇ ನುಡಿ ಚಾಲ ಹಾಡಿದವ್ರನ್ನ ಮುಂದೆ ಹೇಳಿಕೆ ಚಾಲ ಹೋಗೋದ, ನಾಲ್ಕು ನುಡಿ ಚಾಲ.
ದೇವ್ರ.